ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel, one more new video. So ಇವತ್ತು ಕೂಡ ಒಂದು ಹೊಸ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಆಲ್ರೆಡಿ ಈವ್ನಿಂಗ್ ಒಂದು ಸಿಕ್ಸ್ ತರ್ಟಿ ಆರ್ ಸೆವೆನ್ ಆಗಿತ್ತು. ಸೊ ಆವಾಗ ವಿಡಿಯೋನ ಸ್ಟಾರ್ಟ್ ಮಾಡಿಕೊಂಡೆ. ಸೊ ನಿನ್ನೆ ಒಬ್ಬ ಕಸ್ಟಮರ್ ಅಲ್ಲ, ನನ್ನ ವೀವರು, ಅವರು ನಮ್ಮ ಶಾಪ್ಗೆ ವಿಸಿಟ್ ಮಾಡಿದರು. ಸ್ವಲ್ಪ machine ಬಗ್ಗೆ ಡೌಟ್ ಇದೆ ಅಕ್ಕ, ನಾವು ಅಲ್ಲೇ ಬಂದು ಕೇಳ್ಕೊತೀನಿ, ಏನು ಡೌಟ್ ಇದೆ ಅಂತಂದರು. ಸೊ ಅವ್ರಿಗೆ ನೆಟ್ಟು ಅಟ್ಯಾಚ್ ಮಾಡಿ ವರ್ಕ್ ಹಾಕೋದು ಸ್ವಲ್ಪ ಡೌಟ್ ಇತ್ತಂದೆ. ಸೊ ಅದನ್ನು ಬಂದು ಹೇಳಿಸ್ಕೊಂಡು ಹೋದರು. ಸೊ ಅವ್ರು ಬರ್ತಾ ನಿಜವಾಗ್ಲೂ ಸೀತಾಫಲ ಹಣ್ಣು ಮತ್ತು ಕಜ್ಜಾಯನ ತಂದಿದ್ರು. ನಿಜವಾಗ್ಲೂ ಕಜ್ಜಾಯ ಮಾತ್ರ ತುಂಬಾ ಚೆನ್ನಾಗಿತ್ತು. ತುಂಬ thanks, ಯಾಕೆಂದರೆ ನಮ್ಮ ಮನೇಲಿ ಮಾಡಲ್ಲ, ನಮಗೆ ಮಾಡೋಕ್ಕೂ ಬರಲ್ಲ. ಸೊ ಇದು ಬಂದು ಮತ್ತು ಸೀತಾಫಲ ಹಣ್ಣು ಒನ್ ಡೇ ಬಿಟ್ಟು ನೆಕ್ಸ್ಟ್ ಡೇ ಇದನ್ನು ವೀಡಿಯೋ ಮಾಡ್ತಾ ಇರೋದು. ಸೊ ತುಂಬಾ ಸ್ವೀಟಾಗಿತ್ತು, ತುಂಬಾ ಚೆನ್ನಾಗಿತ್ತು. ನಮ್ಮ ಪಕ್ಕದ ಮನೆಯವ್ರಿಗೂ ಸಹ ಒಂದು ಕೊಟ್ವಿ. ತುಂಬಾ ಚೆನ್ನಾಗಿತ್ತು ಹಣ್ಣು ಹೇಳಬೇಕು ಅಂತಂದರೆ. ಸೊ ಸೀತಾಫಲ ಹಣ್ಣು ಯೂಶ್ವಲಿ ನಾನು ನಿಜವಾಗ್ಲೂ ಅದನ್ನ ತಿನ್ನೋಕ್ಕೆ ಇಷ್ಟಪಡಲ್ಲ ಅಂಗಡೀಲಿ ತೊಗೊಂಡು ಬಂದು. ಯಾಕೆಂದರೆ ಅದು ವೈಟ್ ವೈಟಿಗೆ ತುಂಬ ಹತ್ರ ವೈಟ್ ವೈಟಿಗೆ ಇರುತ್ತೆ. ನನಗೆ ಅದು ವೈಟ್ ವೈಟಿಗೆ ಇರೋದು ನೋಡಿದ್ರೇ ತಿನ್ನಂಗಾಗಲ್ಲ. ಸೊ ಅದಕ್ಕೋಸ್ಕರ ಆಲ್ಮೋಸ್ಟ್ ನಾನು ಆ ಸೀತಾಫಲ ಹಣ್ಣು ಅಂಗಡೀಲಿ ಸಿಗೋವಂಥದ್ದು, ಮಾರ್ಕೆಟಲ್ಲಿ ಸಿಗೋದು ನಾನು ತಂದು ಒಂದು ದಿನಕ್ಕೂ ತಿನ್ನಲ್ಲ. ಇನ್ನು ನಾವಿನ್ನೂ ಮನೆ ಪಕ್ಕದಲ್ಲಿ ಒಂದು ರಾಮ್ ಸೀತಾಫಲ ಮರ ಇದೆ, ಅದರಲ್ಲಿ ಏನಾದರೂ ಸಿಕ್ಕರೆ ತಿಂತೀವಿ ನಾವು ಊರಿಗೆ ಹೋದಾಗ, ನಮ್ಮ ಅದೃಷ್ಟ ಇದ್ದರೆ. ಇಲ್ಲಾಂದರೆ ಈ ಥರ ಯಾರಾದರೂ ಕೊಟ್ಟಾಗ ತಿನ್ನಬೇಕು ಅಷ್ಟೇ. ಅದಾದಮೇಲೆ ಸ್ವಲ್ಪ ಡಿಮಾರ್ಟ್ಗೆ ಹೋಗಬೇಕಿತ್ತು. ಸ್ವಲ್ಪ ಬಟ್ಟೆ ವಾಶ್ಗೆ ಹಾಕೋದು ಎಲ್ಲನೂ ಸಹ, ಶಾಂಪುಗಳೆಲ್ಲನೂ ಸಹ ತರಬೇಕಿತ್ತು. ಏನು ಅಲ್ಲಲ್ಲೇ ತೊಗೊಳೋದು, ಸುಮ್ಮನೆ ಒಂದು ಒಂದು ರೌಂಡ್ ಹೋಗಿ ಬಂದಂಗೆ ಆಗುತ್ತೆ ಅಂತ ಹೇಳಿಬಿಟ್ಟು ಕೆಲಸ ಮಾಡಿ ಮಾಡಿ ನನಗೂ ಇದೇ ಕೆಲಸ ಮಾಡಿ ಮಾಡಿ ನಮಗೂ ಸಾಕಾಗಿರುತ್ತೆ. ಸೊ ಹೋಗಿ ಬರೋಣ ಬಾ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೊರಟ್ರು. ಇನ್ನು ಚಿನ್ನಿಮ್ಮ ಬಂದುಬಿಟ್ಟು ಅವಳನ್ನ ನಾನು ಬರಲ್ಲ ಬರಲ್ಲ ಅಂದ ತಕ್ಷಣ ಗೋಳಾಡೋಳು. ಸೊ ಕೊನೆಗೂ ಅವಳನ್ನೂ ಸಹ ಕರ್ಕೊಂಡು ಹೊರಟ್ವಿ. ಸೊ ಮಷಿನರ್ ಅಂದ್ಕೊಟ್ಟು ಹೋಗಿದ್ವಿ, ಓಡೋಷ್ಟು ಓಡಲಿ, ಇಲ್ಲಾಂದರೆ ಕಟ್ಟಾಗಿರುತ್ತೆ ಬಾ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದರು. ಬಟ್ ಅದು ನಮ್ಮ ನಮ್ಮ ಲಕ್ ಚೆನ್ನಾಗಿರಲಿಲ್ಲ, ಕಟ್ಟಾಗ್ಬಿಟ್ಟಿತ್ತು. ಇಲ್ಲಾಂದರೆ ಫುಲ್ ಕಂಪ್ಲೀಟಾಗಿ ಸ್ಟಾಪಾಗಿ ನಿಂತಿರುತ್ತೆ ಅದು ಡಿಸೈನು. ಎಲ್ಲೂ ಸಹ ಏನೂ ರಿಸ್ಕ್ ಇಲ್ಲ ಅಂತಂದರೆ. ಯಾಕೆಂದರೆ ಈ ಮೈಸೂರು ಸಿಲ್ಕ್ ಸ್ಯಾರಿಗಳಿಗೆ ನಾವು ಡಬಲ್ ಕ್ಯಾನ್ವಾಸ್ ಹಾಕಿರ್ತೀವಿ ಅಲ್ವಾ? ಸೊ ಸ್ವಲ್ಪ ಏನಾದರೂ ತಗ್ಲಾಕೊಳ್ಳೋದು ಸಿಗಾಕೊಳ್ಳೋದು ಆದರೆ ಅದು ಅಲ್ಲೇ ಕಟ್ಟಾಗಿ ಸ್ಟಾಪ್ ಆಗುತ್ತೆ, ಮುಂದೆ ರನ್ನೂ ಆಗಲ್ಲ, ಎಂಥದ್ದು ಇಲ್ಲ. ಸೊ ಎಲ್ಲನೂ ಸಹ ತೊಗೊಂಡು ರಿಟರ್ನ್ ಬಂದ್ವಿ. ಸೊ ಗ್ರಾಸರೀಸ್ ಏನು ತೊಗೊಳ್ಳೋ ಅಂಥದ್ದು ಏನಿರಲಿಲ್ಲ, ಎಕ್ಸ್ಟ್ರಾ ಐಟಮ್ಗಳು ಮಾತ್ರ ಬೇಕಿತ್ತು, ಅದನ್ನು ಮಾತ್ರ ತೊಗೊಂಡು ಬಂದ್ವಿ. ಸೊ ನಿಮ್ಗೆ ತೋರಿಸ್ತೀನಿ ನಾನು ಯಾವ ಥರ ಬಂದಿದೆ ಅಂತ ಹೇಳ್ಬಿಟ್ಟು. ಬಟ್ ಅದು ಅರ್ಧಕ್ಕೆ ಸ್ಟಾಪ್ ಆಗಿ ನಿಂತ್ಬಿಟ್ಟಿತ್ತು. ಅದೊಂಚೂರು ರನ್ ಆಗಿಬಿಟ್ಟಿದ್ರೆ ನಮಗೆ one hour one and half hour save ಆಗ್ತಾಯಿತ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ಅದು ಸ್ವಲ್ಪ ದಾರ ಸಿಗಾಕೊಂಡ್ಬಿಟ್ಟಿತ್ತು ಅಂತ ಮೇಲ್ಗಡೆ ಕಟ್ಟಾಗ್ಬಿಟ್ಟಿತ್ತು.
ಸೊ ನೋಡ್ತಾ ಇರ್ಬೋದು, ಅದು ಕಟ್ಟಾಗಿ ಸ್ಟಾಪ್ ಆಯಿತು. ಇಷ್ಟು ಮಾತ್ರ ರನ್ ಆಗಿದೆ ಅಷ್ಟೇ. ಸೊ ಕಂಪ್ಲೀಟಾಗಿ ದಾರ ಮೇಲ್ಗಡೆ ಸಿಗಾಕೊಂಡಿಲ್ಲ ಅಂತಂದರೆ ಫುಲ್ಲು ರನ್ ಆಗಿಬಿಡುತ್ತೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು. ಸೊ ಯಾವಾಗಲೂ ಎರಡು ಬ್ಯಾಗು ಆಗ್ತಾಯಿತ್ತು, ಎರಡು ಮೂರು ಬ್ಯಾಗ್ವರೆಗೂ ಆಗ್ತಾಯಿತ್ತು. ಸೊ ಈ ಸಲ ಸ್ವಲ್ಪ ಆಲ್ಮೋಸ್ಟ್ ಗ್ರೋಸರೀಸ್ ಏನೂ ತಂದಿಲ್ಲ, ಎಕ್ಸ್ಟ್ರಾ ಐಟಮ್ಗಳು ಬೇಕಿತ್ತು ಅಷ್ಟೇ. ಸೊ ಇಲ್ಲೊಂದು ಸ್ವಲ್ಪ ಟಿಶ್ಯೂನೂ ತೊಗೊಂಡಿದ್ದೀನಿ, ಬೇಕಾಗುತ್ತೆ ಅಂತ ಹೇಳಿಬಿಟ್ಟು. ಸೊ ಹಾಗೆ ನೂಡಲ್ಸು ಇದು ಎರಡು ತಿಂಗಳಾಗುತ್ತೋ ಮೂರು ತಿಂಗಳಾಗುತ್ತೋ ಖಾಲಿ ಆಗೋದು, ಯಾಕೆಂದರೆ ಚಿನಿಮಾ ಮಾತ್ರನೇ ತಿನ್ನೋದು ಇದನ್ನು. ಸೊ ಮನೇಲಿ ಯಾರೂ ಕೂಡ ಅಷ್ಟೊಂದು ಇಷ್ಟಪಟ್ಟು ತಿನ್ನಲ್ಲ, ಯಾವಾಗಾದರೂ ಮೂಡಿದ್ದಾಗ ತಿನ್ನಬೇಕು ಅನ್ನಿಸ್ದಾಗ ನವೀನವರು ಎಲ್ರಿಗೂ ಅದನ್ನೇ ಮಾಡಿಬಿಡು ಅಂತ ಹೇಳ್ಬಿಡ್ತಾರೆ. ಸೊ ಆ ಥರ ಆಗ್ಬಿಡುತ್ತೆ. ಸೊ ಈ ಥರ ರೆಡ್ ಕಲರ್ ಪ್ಯಾಕೆಟ್ ಒಂದು ತೊಗೊಂಡು ಬಂದಿದ್ದೀನಿ, ನೋಡೋಣ ಅಂತ ಹೇಳ್ಬಿಟ್ಟು. ಇದು ಮಿಕ್ಸ್ ಇರೋಂತಹ ಡ್ರೈ ಫ್ರೂಟ್ಸ್ನ ತೊಗೊಂಡು ಬಂದೆ, ಯಾಕಂದರೆ ಅಲ್ಲಿ ಕಪ್ಪು ದ್ರಾಕ್ಷಿ ಒಣಗಿರೋದು ಅದೇನೂ ಇರಲಿಲ್ಲ ಡಿಮಾರ್ಟಲ್ಲಿ. ಸೊ ಅದಕ್ಕೋಸ್ಕರ ಮಿಕ್ಸ್ ಇರೋದೇ ಎತ್ಕೊಂಡ್ಬಿಡೋಣ ಅಂತ ಹೇಳ್ಬಿಟ್ಟು ಮಿಕ್ಸ್ ಇರೋದನ್ನೇ ಎತ್ಕೊಂಡೆ. ಇದರಲ್ಲಿ ಏನಂತಂದರೆ ಎಲ್ಲ ಡ್ರೈ ಫ್ರೂಟ್ಸ್ಗಳಿಗಿಂತ ಇದು ಉತ್ತುತ್ತಿ ಮಾತ್ರ ಸ್ವಲ್ಪ ಜಾಸ್ತಿ ಇರುತ್ತೆ ಕಟ್ ಮಾಡಿರೋ ಅಂಥದ್ದು. ಸೊ ಇನ್ನೂ ಸ್ವಲ್ಪ ಸೋಪು, ಪೇಸ್ಟು ಮತ್ತು ಈ ಪುಳಿಯೋಗರೆ ಪ್ಯಾಕೆಟ್ಗಳು ಚಿಕ್ಕ ಚಿಕ್ಕದು, ಯಾಕೆಂದರೆ ಮನೇಲಿ ಮಾಡಿರೋ ಪೌಡ್ರ್ ಜೊತೆ ಇದನ್ನು ಸಹ ಒಂದು ಎರಡು ಸ್ಪೂನ್ ಹಾಕ್ತೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೋಸ್ಕರ ಈ ಥರ ಒಂದು ಚಿಕ್ಕ ಚಿಕ್ಕ ಪ್ಯಾಕೆಟ್ಗಳದ್ದು ಒಂದು ಎರಡು ಪ್ಯಾಕೆಟ್ ತೊಗೊಂಡೆ. ಹಾಗೆ ಒಂದು ಬಿಸಿಬೇಳೆ ಭಾತ್ ಪ್ಯಾಕೆಟು, ಮತ್ತು ಇದು ಚಿನಿಮಾ ಬ್ರಷ್ಷು ಊರಲ್ಲಿ ತೊಗೊಂಡೋಗಿದ್ದು, ಊರಲ್ಲೇ ಬಿಟ್ಟು ಬಂದುಬಿಟ್ಟಿದ್ದೆ, ಅದಕ್ಕೆ ಒಂದು ಚಿಕ್ಕದು ಬ್ರಷ್ನ ತೊಗೊಂಡೆ. ಹಾಗೆ ಅವಳಿಗೆ ಪೇಸ್ಟ್ ಬಂದುಬಿಟ್ಟು ನಾನು ಸಪ್ರೇಟಾಗಿ ಯೂಸ್ ಮಾಡ್ತೀನಿ. ನಾವು ನಾವೇನು ಯೂಸ್ ಮಾಡ್ತೀವಲ್ಲ ಕೋಲ್ಗೇಟು, ಅದನ್ನು ಯೂಸ್ ಮಾಡೋದಿಲ್ಲ, ಬೇರೆ ಸಪ್ರೇಟಾಗೆ ಯೂಸ್ ಮಾಡ್ಕೊಳ್ತೀನಿ. ಹಾಗೆ ಇದು ಸ್ವಲ್ಪ ಚಿಕ್ಕದು ಕಾಫಿ ಪೌಡ್ರ್ ತೊಗೊಂಡೆ. ಆಲ್ಮೋಸ್ಟ್ ನಮ್ಮ ಮನೇಲಿ ಯಾರೂ ಕಾಫಿ ಕುಡಿಯೋದಿಲ್ಲ, ಏನಾದರೂ ನನಗೇ ತಲೆನೋವು ಬಂದಾಗ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ನಾನೇ ಎತ್ಕೊಂಡು ಬಂದೆ ಅಷ್ಟೇ. ಸೊ ಅದಾದಮೇಲೆ ಕಂಫರ್ಟು. ಸೊ ಈ ಕಂಫರ್ಟು ನನಗೆ ಅದು ಸ್ಮೆಲ್ ಚೆನ್ನಾಗಿರುತ್ತೆ ಅಂತ ತಗೊಂಡೆ, ಬಟ್ ಸ್ಮೆಲ್ ಅಷ್ಟೊಂದು ಚೆನ್ನಾಗಿಲ್ಲ, ಒಂಥರ ಇದೆ. ಅದಾದಮೇಲೆ ಪಾತ್ರೆ ತೊಳೆಯೋದು. ಸೊ ಇದನ್ನಾದ್ರೂ ಅಷ್ಟೇ ಒಂದು ಮಂತ್ಗೆ ಆಗುತ್ತೆ ಅಂತ ಎತ್ಕೊಂಡು ಬಂದುಬಿಟ್ಟೆ. ಸೊ ಅದಾದಮೇಲೆ ಈ ಥರದ್ದು ಕ್ಲಿಪ್ಗಳು ಸುಮಾರಷ್ಟು ಕಲೆಕ್ಷನ್ಸ್ ಇತ್ತು ಗಾಯ್ಸ್. ಬಟ್ ನನ್ನ ಮಗಳು ಕೂದಲು ತುಂಬ ತೆಳ್ಳಗಿದ್ದಾವೆ, ಆ ಕ್ಲಿಪ್ಪಿಗೆ ಇಡ್ಸೋದೇ ಇಲ್ಲ, ಕೂದಲು ಎಲ್ಲ ಲೂಸ್ ಲೂಸ್ ಆಗೋಗುತ್ತೆ. ಇದು ಮಾತ್ರ ಸ್ವಲ್ಪ ಚಿಕ್ಕದಾಗೆ ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ಎತ್ಕೊಂಡು ಬಂದೆ. ಎಷ್ಟೊಂದು ಒಂದು ನಾಲ್ಕೈದು ಥರದ್ದಿತ್ತು, ಬಟ್ ಅಲ್ಲಿ ತುಂಬ ದೊಡ್ಡದಾಗಿತ್ತು, ಅದು ಆಗ್ತಾ ಇರಲಿಲ್ಲ. ಅದಾದಮೇಲೆ ಬಟ್ಟೆ ತೊಳೆಯೋದು ಚಿಕ್ಕದು ತೊಗೊಂಡು ಬಂದೆ, ಸದ್ಯಕ್ಕಿರಲಿ ನೋಡೋಣ ಅಂತ ಹೇಳ್ಬಿಟ್ಟು. ಇದು ನಮ್ಮ ಸಾಯಂಕಾಲ ಕರೀದೇ ಬರ್ ಬರ್ತಾರಲ್ಲ ಅತಿಥಿಗಳಿಗೆ ಸತ್ಕಾರ ಮಾಡಬೇಕಲ್ವಾ, ಸೊ ಅದಕ್ಕೋಸ್ಕರ ಅದನ್ನು ಸ್ವಲ್ಪ ಎತ್ಕೊಂಡೆ. ಅದಾದಮೇಲೆ ಇದು ರೆಡ್ ಲೇಬಲ್ ನ್ಯಾಚುರಲ್ ಕೇರು. ನಿಜವಾಗ್ಲೂ ಗೈಸ್ ಟೀ ಕುಡಿದೇ ಇದ್ದವ್ರು ಸಹ ಕುಡಿತಾರೆ, ಅಷ್ಟು ಚೆನ್ನಾಗಿರುತ್ತೆ. ನನಗೆ ಪರ್ಸ್ನಲಿ ತುಂಬಾ ಇಷ್ಟ ಇದು. ಸೊ ತುಂಬ ಹೊತ್ತು ಕುದಿಸ್ಬೇಕು, ನಾನು ಜಾಸ್ತಿ ನೀರು ಹಾಕ್ಬಿಟ್ಟು ತುಂಬ ಹೊತ್ತು ಕುದಿಸಿ ಅದು ಸ್ವಲ್ಪ ಕಮ್ಮಿ ಆದಮೇಲೆ ಹಾಲು ಹಾಕ್ಕೊಂಡು ಕುಡಿತೀನಿ, ತುಂಬಾ ಚೆನ್ನಾಗಿರುತ್ತೆ. ಖಾರ ಖಾರವಾಗಿ ನನಗೆ ತುಂಬಾ ಇಷ್ಟ. ಆಲ್ಮೋಸ್ಟ್ ಒನ್ ಇಯರ್ ಆಗ್ತಾ ಬಂತು, ಟೀ ಪೌಡ್ರ್ ಮಾತ್ರ ಚೇಂಜ್ ಮಾಡಿಲ್ಲ. ಅದಾದಮೇಲೆ ಇದು ಮ್ಯಾಜಿಕ್ ಮಸಾಲ ಫಸ್ಟ್ ಟೈಮ್ ತಂದಿರೋದು, ನೋಡೋಣ ಅಂತ ಹೇಳ್ಬಿಟ್ಟು ಚಿನ್ನಿಮಾಗೆ ಏನಾದರೂ ಮಾಡ್ಕೊಡ್ಲಿಕ್ಕಾಗತ್ತೆ ಅಂತ. ಸೊ ಏನಾದರೂ ರೆಸಿಪೀಸ್ ಟ್ರೈ ಮಾಡಿದ್ರೆ ನಿಮ್ಗೆ ಕೂಡ ಶೇರ್ ಮಾಡ್ತೀನಿ, ಅದರಲ್ಲಿ ಏನು ಮಾಡೋದು ಅಂತ ಹೇಳ್ಬಿಟ್ಟು. ಇನ್ನು ಇದೊಂದು ಕೇಕ್, ಬನ್ ಕೇಕ್ ಥರ ಇರುತ್ತೆ ಗೈಸ್, ಒಂಥರ ಚೆನ್ನಾಗಿರುತ್ತೆ. ಅವಳು ಚಿನ್ನಿಮ ಏನೋ ಇಷ್ಟಪಟ್ಟು ತಿಂತಾಳೆ ಅಂತ ಹೇಳ್ಬಿಟ್ಟು ಈಗ ಒಂದೂವರೆ ತಿಂಗಳಿಂದ ಇದನ್ನು ತರಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಅದರಲ್ಲಿ ಒಂದು ಟ್ವೆಲ್ ಪ್ಯಾಕೆಟ್ ಇರುತ್ತೆ, ಬಟ್ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಸೆಂಟ್ರಲ್ಲಿ ಕ್ರೀಮ್ ಥರ ಇರುತ್ತೆ, ಕೆಳಗಡೆ ಮೇಲ್ಗಡೆ ಕೇಕು ಚಾಕ್ಲೇಟ್ ಕವರ್ ಮಾಡಿರ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಇದು ಬಂದ್ಬಿಟ್ಟು ಓಡೋನಿಲ್ ಆಲ್ಮೋಸ್ಟ್ ಎಲ್ಲರ ಮನೇಲೂ ಇದೇ ಇರುತ್ತೆ ಇದು. ಇನ್ನು ಏನೇನು ಬರುತ್ತೋ ಎಲ್ಲದಕ್ಕೂ ಒಡೆಯೋದು ಬಂದೈತೆ ಇವಾಗ. ಅದಾದಮೇಲೆ ಸ್ವಲ್ಪ ಈ ಥರ ರಿಬ್ಬನ್ ಬೇಕಿತ್ತು, ಅದನ್ನು ಸಹ ಎತ್ಕೊಂಡೆ. ಅದಾದಮೇಲೆ ಸ್ವಲ್ಪ ಸಂಡಿಗೆಗಳು ಬೇಕಿತ್ತು. ಚಿನ್ಮಗೆ ಕುರ್ಕುರೆ ಕುರ್ಕುರೆ ಅದೇನು ಜಾಸ್ತಿ ಕೊಡಲ್ಲ, ಸೊ ಅದೇ ಕುರ್ಕುರೆ ಪ್ಯಾಕೆಟ್ಗೆ ಇದನ್ನು ಕರೆದ್ಬಿಟ್ಟು ಹಾಕ್ಬಿಟ್ಟು ಕೊಡ್ತೀನಿ ಅಷ್ಟೇ, ಇದೇ ತಿನ್ನೋ ಕುರ್ಕುರೆ ಅಂತ ಹೇಳ್ಬಿಟ್ಟು. ಸೊ ಇದೊಂದು ಸ್ವಲ್ಪ ತಗೊಂಡೆ. ಇನ್ನು ಬೇರೆ ಥರದ ಇಟ್ಟು ಇಡ್ತಾಯಿದ್ರು, ಬಟ್ ಎಲ್ಲ ಖಾಲಿ ಆಗಿಬಿಟ್ಟಿತ್ತು ನಾವು ಹೋಗೋ ಟೈಮಲ್ಲಿ. ಯಾವಾಗಲೂ ಈವ್ನಿಂಗೇ ಹೋಗ್ತೀವಿ, ಆಲ್ಮೋಸ್ಟ್ ಎಲ್ಲನೂ ಖಾಲಿ ಆಗಿರುತ್ತೆ ನಾವು ಹೋಗೋ ಟೈಮಲ್ಲಿ. ಸ್ವಲ್ಪ ಶುಗರ್ ತಗೊಂಡೆ. ಶುಗರ್ ಆಲ್ಮೋಸ್ಟ್ ನಮ್ಮ ಮನೇಲಿ ಒಂದು ಮಂತಿಗೆ four to five K G sugar ಖಾಲಿ ಆಗ್ತಾಯಿದೆ ಇವಾಗ. ಸೊ ಸದ್ಯಕ್ಕೆ ಅದನ್ನು ಸ್ವಲ್ಪ ಕಂಟ್ರೋಲ್ ಮಾಡಬೇಕು ಅಂತ ಹೇಳ್ಬಿಟ್ಟು ಬೆಲ್ಲದ ಟೀ ಮಾಡೋಣ ಅಂತ ಇನ್ಮೇಲಿಂದ ಟ್ರೈ ಮಾಡ್ತೀನಿ. ಸೊ ನೋಡೋಣ, ಬೇಗ ಬೇಗ ಶುಗರ್ದೇ ಆಗುತ್ತೆ ಅನ್ನೋದು, ಶುಗರ್ ನಾಲ್ಕು ಸ್ಪೂನ್ ಹಾಕೋದು ಮಾಡೋದು ಈ ಥರ ಆಗ್ತಾಯಿದೆ. ಒನ್ ಡೇನಲ್ಲಿ ಮೂರಿಂದ ನಾಲ್ಕು ಸರಿ ಅಂತೂ ಟೀ ಮಾಡೇ ಮಾಡ್ತೀವಿ ನಮ್ಮ ಮನೆಯಲ್ಲಿ. ಸೊ ಅದಕ್ಕೆ ಸ್ವಲ್ಪ ಬೆಲ್ಲನ ಯೂಸ್ ಮಾಡೋಣ ಅಂತ ಹೇಳಿಬಿಟ್ಟು ಶುಗರ್ ಆಲ್ಮೋಸ್ಟ್ ಎಲ್ಲನೂ ಸಹ ಕಂಟ್ರೋಲ್ ಮಾಡಿ, ಸೊ ಇನ್ಮೇಲಿಂದ ಸ್ವಲ್ಪ ಹೆಲ್ತಿ ಫುಡ್ನ ಕೂಡ ಪ್ರಿಪೇರ್ ಮಾಡಬೇಕು, ತಿನ್ನಬೇಕು. ನಾವು ಮಾಡ್ತಿರೋ ಕೆಲಸಕ್ಕೆ ನಾವು ತಿಂತಾ ಇರೋ ಫುಡ್ಡಿಗೆ ತುಂಬಾ ಡಿಫ್ರೆನ್ಸ್ ಆಗ್ತಾಯಿದೆ ಹೇಳಬೇಕು ಅಂತಂದರೆ. ಸೊ ಒಂದು ದಿನಕ್ಕೂ ಕರೆಕ್ಟ್ ಕರೆಕ್ಟ್ ಟೈಮಿಗೆ ತಿನ್ನೋಕ್ಕಾಗ್ತಾಯಿಲ್ಲ, ಆ ಥರ ಆಗ್ತಾಯಿದೆ. ಸೊ ಇನ್ಮೇಲಿಂದ ಟೈಮ್ ಮೇಂಟೈನ್ ಮಾಡಿಕೊಂಡು ತಿನ್ನೋಣ ಅಂತ ಹೇಳಿಬಿಟ್ಟು ನೋಡಬೇಕು ಹೆಂಗಾಗುತ್ತೆ ಅಂತ ಹೇಳ್ಬಿಟ್ಟು. ಒಂದಿನ ಎರಡು ದಿನ ಮೇಂಟೈನ್ ಮಾಡ್ಬೋದು, ಆಮೇಲೆ ಬರ್ತಾ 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 ಸೇಮ್ ಮತ್ತೆ ಅದೇ ರಾಗ ಅದೇ ತಾಳ ಆ ಥರ ಬಂದ್ಬಿಡುತ್ತೆ ನಮ್ಮದು. ಸೊ ಅದಾದಮೇಲೆ ನೈಟು ನನ್ನ ತಮ್ಮ ಬಂದುಬಿಟ್ಟು ಅವನಲ್ಲೇ ಅವನದು ಕಂಪ್ನಿನಲ್ಲೇನೋ ಊಟ ಮಾಡ್ಕೊಂಡು ಬಂದುಬಿಡ್ತಾನೆ. ಸೆಕೆಂಡ್ ಶಿಫ್ಟ್ ಇರೋದ್ರಿಂದ ಹತ್ತು ಗಂಟೆ ಆಗುತ್ತೆ ಬರೋದು ಅವನಿಗೆ. ಇನ್ನು ನನಗೆ ಮತ್ತು ನವೀನ್ ಅವ್ರಿಗೆ ಅಷ್ಟೇ ಅಂತ ಹೇಳ್ಬಿಟ್ಟು ಇಲ್ಲಿ ಅಕ್ಕಿ ರೊಟ್ಟಿನ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ ಅಕ್ಕಿ ರೊಟ್ಟಿ ಈ ಥರ ಮಾಡಿಕೊಂಡ್ರೆ. ಇಲ್ಲಿ ಮುದ್ದೆ ಥರ ಮಾಡಿಕೊಂಡು ಆಮೇಲೆ ಹಿಟ್ಟಾಕಿ ನಾದ್ಕೊಂಡು ರೊಟ್ಟಿ ಸುಡಬೇಕು. ಇಲ್ಲಿ ಸ್ವಲ್ಪ ಸಬ್ಬಕ್ಕಿ ಸೊಪ್ಪಿತ್ತು ಅಂತ ಹೇಳ್ಬಿಟ್ಟು ತುಂಬಾ ಚಿಕ್ಕದಾಗಿ ರೊಟ್ಟಿ ತಟ್ಟಿದ್ರೆ ಅದು ಅರಿಬಾರ್ದು, ಅಷ್ಟು ಚಿಕ್ಕದಾಗೆ ಸಬ್ಬಕ್ಕಿ ಸೊಪ್ಪನ್ನು ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಸೊ ಇನ್ನು ಬೇರೆ ಥರ ಸೊಪ್ಪಿದ್ರೆ ನೀವು ಕೂಡ ಆ್ಯಡ್ ಮಾಡ್ಕೊಳ್ಬೋದು. ನಾನು ಸಬ್ಬಕ್ಕಿ ಸೊಪ್ಪಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಇನ್ನು ಈರುಳ್ಳಿ ಅದೆಲ್ಲನೂ ಮೆಣಸಿನ್ಕಾಯಿ ಎಲ್ಲ ಸಹ ಅರ್ಧಂಬರ್ಧ ಮಿಕ್ಸಿ ಮಾಡ್ಕೊಂಡು ಹಾಕ್ಕೊಳ್ಬೋದು, ಟೇಸ್ಟ್ ಚೆನ್ನಾಗಿರುತ್ತೆ. ಬಟ್ ನಾನೇನು ಹಾಕಿಲ್ಲ. ಇಲ್ಲಿ ನಾನು ಒಂದೂವರೆ ಗ್ಲಾಸಷ್ಟು ನೀರನ್ನ ಹಾಕಿರೋದು, ಒಂದು ಎಂಟು ರೊಟ್ಟಿ ಆದರೆ ಸಾಕು ಅಂತ ಹೇಳಿಬಿಟ್ಟು. ಸೊ ಚಿನ್ನಿವ ಕಿಚಡಿ ಮಾಡಿ ತಿನ್ನಿಸ್ಬಿಟ್ಟು ಮಲಗಿಸಿದೆ. ಸೊ ಅದಾದಮೇಲೆ ಇಲ್ಲಿ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ನಿಮಗೆ ಕನ್ಸಿಸ್ಟೆನ್ಸಿ ಎಷ್ಟು ಬೇಕು ನೋಡಿಕೊಂಡು ಅಷ್ಟು ರೊಟ್ಟಿ ಆಗೋಷ್ಟು ಮಾತ್ರನೇ ನೀವು ಹಿಟ್ಟು ಹಾಕ್ಕೊಂಡ್ರೆ ಸಾಕು. ಇದೇನು ಗಂಟಾಗುತ್ತೆ ಆ ಥರ ಏನೂ ಇಲ್ಲ, ಆದ್ರೂ ಏನೂ ಪ್ರಾಬ್ಲಮ್ ಇಲ್ಲ. ನಾವು ಮತ್ತೆ ಒಂದು ಪ್ಲೇಟಿಗೆ ಹಾಕ್ಕೊಂಡು ನೀಟಾಗಿ ನಾದ್ಕೊಬೇಕಾಗತ್ತೆ. ಸೊ ಈ ಥರ ಕುದಿಬೇಕಾದ್ರೆ ಒಂದು ಹಿಟ್ಟು ಹಾಕಿದ್ಮೇಲೆ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಜಾಸ್ತಿ ಆಗುತ್ತೆ. ಒಂದು ಟು ತ್ರೀ ಮಿನಿಟ್ಸ್ ಬಿಟ್ರು ಸಾಕು, ಆರಾಮಾಗೆ ಬೆಂದ್ಕೊಂಡ್ಬಿಡುತ್ತೆ. ಸೊ ಈ ಥರ ನಾವು ಮುದ್ದೆನ ಯಾವ ಥರ ಕೂಡಿಸ್ಕೊಳ್ತೀವಿ ಅಲ್ವಾ, ಸೊ ಆ ಥರ ಇದನ್ನು ಕೂಡಿಸ್ಕೊಬೇಕು. ಅಳ್ಳಕ್ಕಾದರೂ ಪರವಾಗಿಲ್ಲ, ನೀವು ಹಿಟ್ಟನ್ನು ನೆಕ್ಸ್ಟ್ ಎಕ್ಸ್ಟ್ರಾ ಹಾಕ್ಕೊಂಡು ನೀವು ಮುದ್ದೆನ ಮಾಡ್ಕೊಬೋದು. ಸೊ ಆ ಮುದ್ದೆಗೆನೆ ಎಕ್ಸ್ಟ್ರಾ ಹಿಟ್ಟು ಹಾಕ್ಕೊಂಡು ನೀವು ನೀಟಾಗೆ ನಾದ್ಕೊಂಡು ಕಲಿಸ್ಕೊಂಡು ರೊಟ್ಟಿನ ತಟ್ಕೊಂಡು ಮಾಡ್ಬೋದು. ಸೊ ಚಪಾತಿ ಯಾವ ಥರ ಉಬ್ಬಿ ಬರುತ್ತಲ್ವ, ಸೊ ಆ ಥರ ಉಬ್ಬಿ ಬರುತ್ತೆ. ಆಲ್ಮೋಸ್ಟು ಒಂಬತ್ತು ರೊಟ್ಟಿ ಆಗಿದ್ದು ಒಂಬತ್ತು ರೊಟ್ಟಿನೂ ಸಹ ಅದೇ ಥರನೇ ಉಬ್ಬಿ ಬರ್ತಾಯಿತ್ತು. ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಬಟ್ ತುಂಬಾ ಬಿಸಿ ಇತ್ತು ಅಂತ ಹೇಳಿ ನಾದ್ಕೊಳ್ಳೋದಕ್ಕೆ ಫಸ್ಟು ಒಂದು ಪರಾಟಿಗೆ ನಾನು ಅದನ್ನು ಟ್ರಾನ್ಸ್ಫರ್ ಮಾಡಿಕೊಂಡೆ. ಸೊ ಟ್ರಾನ್ಸ್ಫರ್ ಮಾಡಿಕೊಂಡು ಆದಮೇಲೆ ಅದಕ್ಕೆ ಸ್ವಲ್ಪ ಹಿಟ್ಟು ಹಾಕ್ಬಿಟ್ಟು ಹಾಗೇನೆ ಬಿಟ್ಬಿಡ್ತೀನಿ. ಅದು ಸ್ವಲ್ಪ ತಣ್ಣಗಾಗಲಿ, ಅಷ್ಟರೊಳಗಡೆ ನಾನು ಚಟ್ನಿ ಮಾಡ್ಕೊಂಡು ಬಿಡ್ತೀನಿ ಅಂತ ಹೇಳ್ಬಿಟ್ಟು. ಅಕ್ಕಿ ರೊಟ್ಟಿಗೆ ಮೇನ್ ಕಾಂಬಿನೇಷನ್ ಅಂದರೆ ನನಗೆ ಶೇಂಗಾ ಚಟ್ನಿ ಇಲ್ಲಾಂದರೆ ಕಾಯಿ ಚಟ್ನಿ, ಈ ಥರದ್ದು ಚಟ್ನಿಗಳು ತುಂಬಾ ಚೆನ್ನಾಗಿರುತ್ತೆ. ಇದೆರಡೂ ಇರಲಿಲ್ಲ ಅಂತಂದರೆ ಕೆಂಪು ಒಣಮೆಣ್ಸಿನ್ಕಾಯಿಂದ ಒಂದು ಚಟ್ನಿ ಮಾಡ್ತಾರೆ, ಕೆಂಪು ಚಟ್ನಿ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೊಂದು ಎರಡು ಸ್ಪೂನ್ ತುಪ್ಪ ಹಾಕ್ಕೊಂಡು ಬಿಸಿ ಬಿಸಿ ರೊಟ್ಟಿ ತಿಂತಾ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಯಾರೂ ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಏನು ನಾವೇನು ಹುಡ್ತಾನೆ ಏನು ಕಲ್ತ್ಕೊಂಡು ಬಂದಿರಲ್ಲ. ಆ್ಯಕ್ಚುಲಿ ಹೇಳಬೇಕಂದ್ರೆ ನನ್ನ ಮದುವೆ ಆದಮೇಲೂ ಸಹ ನನಗೆ ಅಡುಗೆ ಬರ್ತಾ ಇರಲಿಲ್ಲ. ಸೊ ಒಂದೊಂದಾಗಿ ಒಂದೊಂದಾಗಿ ಆ ವಿಡಿಯೋ ಈ ವಿಡಿಯೋ ನೋಡ್ಕೊಂಡು ಕೇಳಿ ನೋಡಿ ಮಾಡಿ ಕಲ್ತ್ಕೊಂಡಿರೋದು, ಅಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ. ಸೊ ಎಲ್ಲ ಹೆಣ್ಮಕ್ಳದ್ದು ಸಹ ಅದೇ ಕತೆ ಅಂದ್ಕೊಳ್ತೀನಿ. ಸೊ ಇಲ್ಲಿ ಅದು ಸ್ವಲ್ಪ ತಣ್ಣಗಾಗಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಹಿಟ್ಟು ಹಾಕಿ ಬಿಟ್ಬಿಟ್ಟೆ. ಇಲ್ಲಿ ಕಾಯಿ ಚಟ್ನಿ ಮಾಡ್ಕೊಳ್ಳಿಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಚಟ್ನಿನೂ ಸಹ ರೆಡಿ ಆಯಿತು. ಸೊ ಇವಾಗ ಹಿಟ್ಟನ್ನು ನೀಟಾಗಿ ನಾದ್ಕೊಳ್ಬೇಕಾಗುತ್ತೆ. ನೀರು ಮುಟ್ಟಿಸ್ತಾ ಇರೋ ಥರ ಫಸ್ಟು ನೀಟಾಗಿ ನಾದ್ಕೊಳ್ಳಿ, ಅದೇ ನಿಮಗೆ ಕನ್ಸಿಸ್ಟೆನ್ಸಿ ಸರಿ ಹೋಗುತ್ತೆ. ಮತ್ತು ನೀರು ಹಾಕ್ಕೊಳ್ಳೋ ಅಂಥ ಅವಶ್ಯಕತೆ ಏನೂ ಇಲ್ಲ. ಇನ್ನೇನು ಲಾಸ್ಟಿಗೆ ಉಂಡೆ ಕಟ್ಟಬೇಕು ಅನ್ನೋ ಟೈಮಲ್ಲಿ ನೀವು ಒಂದು ಸ್ವಲ್ಪ ಕೈನ ತೇವ ಮಾಡಿಕೊಂಡು ಒಂದು ಸ್ವಲ್ಪ ಉಂಡೆ ಕಟ್ಕೊಂಡ್ರೆ ತಟ್ಟೆಗೂ ಕೈಗೂ ಏನು ಅಂಟದೇ ಇರೋ ಥರ ನಿಮಗೆ ಒಂದು ಮುದ್ದೆ ರೆಡಿ ಆಗುತ್ತೆ. ನೋಡ್ತಾ ಇರ್ಬೋದು. ನಾದ್ಕೊಳ್ಬೇಕಾದ್ರೆ ನೀರು ಹಾಕ್ಕೊಳ್ಬಾರ್ದು. ಸೊ ನೋಡ್ತಾ ಇರ್ಬೋದು ಯಾವ ಥರ ಉಬ್ಬಿ ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ನೀವು ಸಹ ಯಾರು ಅಕ್ಕಿ ರೊಟ್ಟಿ ಮಾಡೋಕ್ಕೆ ಬರಲ್ಲ ಅನ್ನೋರು ಈ ಥರ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಏನು ನಾನೇನು ಅಡುಗೆಲಿ ಎಕ್ಸ್ಪರ್ಟ್ ಏನಲ್ಲ, ಸೊ ನನಗೆ ಬರೋಂತಹ ಅಡುಗೆನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಅಷ್ಟೇ. ತುಂಬಾ ಚೆನ್ನಾಗಿ ಬಂದಿತ್ತು ರೊಟ್ಟಿ ಹೇಳಬೇಕು ಅಂತಂದರೆ. ಸೊ ತುಂಬಾ ಉಬ್ಬಿ ಬ ಚಪಾತಿ ಯಾವ ಥರ ಉಬ್ಬಿ ಬರುತ್ತೋ ಆ ಥರ ಉಬ್ಬಿ ಬರ್ತಾಯಿತ್ತು. ಸೊ ಅದು ಶಟ್ಕೊಂಡ್ಬಿಡುತ್ತೆ, ಏನು ನೀರೇನು ಹಾಕಿರಲಿಲ್ಲ ಮೇಲ್ಗಡೆ. ಸೊ ಅದಕ್ಕೋಸ್ಕರ ಒಂದು ಪ್ಲೇಟು ಒಳಗಡೆ ಹಾಕ್ಬಿಟ್ಟು ಮುಚ್ಚಾಕ್ಬಿಡ್ತಾ ಇದ್ದೀನಿ. ಸೊ ಅದಾದಮೇಲೆ ನಾನು ಹೇಳಿದ್ನಲ್ಲ ಇನ್ನೊಬ್ಬ member ಬರ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಸೊ ನಾವು ಸಾನ್ವಿದು ಡಬಲ್ ಹೆಡ್ದು ತರಿಸ್ಕೊಂಡ್ವಿ machine. ಬಟ್ ನಮ್ಮ ಅನ್ಲಕ್ಕೇನೋ ಗೊತ್ತಿಲ್ಲ, ನಮ್ಮ ಟೈಮ್ ಸರಿಯಾಗಿರಲಿಲ್ಲ, ನಮ್ಗೆ ಯಾಕೋ ಸೆಟ್ ಆಗಲಿಲ್ಲ ಆ machine. ಹೇಳ್ಬೇಕು ಅಂತಂದರೆ ನಮ್ಗೆ ಕರೆಕ್ಟಾಗೆ ಫ್ರೇಮ್ಗೆ ಕರೆಕ್ಟಾಗಿ ಬಟ್ಟೆ ಕೂರ್ಸಿದ್ರೂ ಕರೆಕ್ಟು ಮೆಜರ್ಮೆಂಟ್ಗೆ ತಗೊಳ್ತಾ ಇರಲಿಲ್ಲ. ಮತ್ತು ಒಂದು ಹೆಡ್ಡಲ್ಲಿ ಬ್ಯಾಕ್ ಹಾಕಬೇಕಿತ್ತು, ಒಂದು ಹೆಡ್ಡಲ್ಲಿ ಫ್ರಂಟ್ ಹಾಕಬೇಕಿತ್ತು. ಸೆಂಟ್ರಲ್ಲಿರೋ ಒಂದು ಎಂಟು ನೈನ್ ಇಂಚ್ ಬಟ್ಟೆ ನಮಗೆ ವೇಸ್ಟ್ ಆಗ್ತಾಯಿತ್ತು. ಸೊ ನೈಟ್ ನಮಗೆ ಒಂದು ಲೆವೆನ್ ಟ್ವೆಲ್ಗೆ ನಮಗೆ ಮಷಿನ್ನ ತಂದು ಕೊಟ್ಟರು. ಸೊ ಆವಾಗಲೇ ಫಿಟ್ ಮಾಡಿ ಕೊಟ್ಟು ಹೋದರು. ಬಟ್ ನಮ್ಗೆ ಆವಾಗಲೇ ನಾನು ನೈಟ್ ರನ್ ಮಾಡ್ತಾ ಇದ್ವಿ. ಅವತ್ತು ಫುಲ್ ನಿದ್ದೆನೇ ಮಾಡಿಲ್ಲ ನಾವು, ನೈಟ್ ಫುಲ್ ವರ್ಕ್ ಮಾಡಿದ್ದೀವಿ. ಬಟ್ ನಮ್ಗೆ ಆ machine ಸೆಟ್ ಆಗಲಿಲ್ಲ. ಹೇಳಬೇಕು ಅಂತಂದರೆ ಒಂದು ಎರಡು ಬ್ಲೌಸು ಟ್ರೈ ಮಾಡಿದೆ. ಹೆಂಗೆ ಎಷ್ಟು ಕರೆಕ್ಟಾಗಿ ಮಾರ್ಕ್ ಮಾಡಿಕೊಂಡು ಕೂರಿಸ್ಕೊಂಡು ವರ್ಕ್ ಮಾಡೋದಕ್ಕೆ ಟ್ರೈ ಮಾಡಿದ್ರು ನನಗೆ ಸೆಟ್ ಆಗಲಿಲ್ಲ machine. ಇದೇನಪ್ಪ ಈ ಥರ ಆಯಿತು ಅಂದ್ಕೊಂಡು ನಾನು ನೆಕ್ಸ್ಟ್ ಡೇ ಅಂದರೆ ನೈಟು ನಮಗೆ ಲೆವೆನ್ ಟು ಟ್ವೆಲ್ಲಂಗೆ machine ತಂದುಕೊಟ್ಟಾದಮೇಲೆ ನೆಕ್ಸ್ಟು ಡೇ ನಾನು ಮಧ್ಯಾಹ್ನ ಅಷ್ಟರೊಳಗೆ ಆ machine replacement ಮಾಡಿಕೊಡಿ ಅಂತ ನಾನು ಕೇಳಿಬಿಟ್ಟು, ಈ ಥರ ಆಗಿದೆ ಅಣ್ಣ, ನಮಗೆ ಸೆಟ್ ಆಗಲ್ಲ ಅಂತ ಹೇಳಿಬಿಟ್ಟು ನಾವು ಮತ್ತೆ H S W five G machine by ಮಾಡಿದ್ವಿ, ಇನ್ನೊಂದು machine. ಅದು ಸಾನ್ವಿನ ರಿಟರ್ನ್ ಕೊಟ್ಬಿಟ್ವಿ. ಇನ್ನು ಯಾರಾದರೂ ನೀವು ಡಬಲ್ ಹೆಡ್ದು ಸಾನ್ವಿ machine ತೊಗೊಳ್ಬೇಕು ಅಂತಂದರೆ ಸೊ ಅದು ಕೂಡ ನಿಮಗೆ four lakh twenty five thousand ಬೀಳುತ್ತೆ. ನೀವು ಆರಾಮಾಗಿ ಯಾರಾದರೂ ತೊಗೊಳ್ಬೇಕು ಅಂತಂದರೆ ವರ್ಕ್ ಮಾಡೋರು ತೊಗೊಳ್ಬೋದು. ಯಾಕೆಂದರೆ ಇದು H S W five G machine ಬಂದುಬಿಟ್ಟು ಫೋರ್ ಲ್ಯಾಕ್ ಟ್ವೆಂಟಿ ಫೈವ್ ತೌಸಂಡ್ಗೆ ಒಂದೇ ಸಿಂಗಲ್ ಹೆಡ್ದು ಒಂದು machine ಬರುತ್ತೆ. ಸಾನ್ವಿದಲ್ಲಿ ಫೋರ್ ಲ್ಯಾಕ್ ಟ್ವೆಂಟಿ ಫೈವ್ ತೌಸಂಡ್ಗೆ ನಿಮಗೆ ಫುಲ್ಲು ಡಬಲ್ ಹೆಡ್ machine ಬರುತ್ತೆ. ಸೊ ನೀವು ವರ್ಕ್ ಮಾಡೋರು ತೊಗೊಳ್ಬೋದು. ಬಟ್ ನಮ್ಗೆ ಇನ್ನೊಂದು ಏನಂದರೆ ತುಂಬ ಸೌಂಡ್ ಜಾಸ್ತಿ ಅನ್ನಿಸ್ತು ಆ H S W five G ಮಷಿನ್ಗೆ ಹೋಲಿಸ್ಕೊಂಡ್ರೆ. ಸೊ ಅದಕ್ಕೋಸ್ಕರ ನಾವು ಅದನ್ನು ಕೊಟ್ಬಿಟ್ವಿ. ಯಾಕಂದರೆ ಓನರ್ ಮನೆ ಕೂಡ ಇಲ್ಲೇ ಇರೋದ್ರಿಂದ ತುಂಬಾ ಸೌಂಡ್ ಅನಿಸುತ್ತೆ. ನಮ್ಮ ಶಾಪ್ ಮೇಲ್ಗಡೆನೇ ಓನರ್ ಮನೆ ಇರೋದು. ಸೊ ಸುಮ್ಮನೆ ಏನಕ್ಕೆ ರಿಸ್ಕ್ ಬೇಡ ನಮಗೆ ಅಂತ ಹೇಳ್ಬಿಟ್ಟು ನಮ್ಮ ಪರ್ಸ್ನಲಿ ಸೌಂಡ್ ಜಾಸ್ತಿ ಅಂತಲೇ ಅನ್ನಿಸ್ತು. ಸಾನ್ವಿ ತೊಗೊಂಡಿರೋರ ಹತ್ರ ನಾನು ಕೇಳಿಲ್ಲ, ಕೇಳಬೇಕು ಒನ್ ಟೈಮ್ ಕಾಲ್ ಮಾಡಿ ಅವ್ರ machine ಕೂಡ ಇಷ್ಟೇ ಸೌಂಡು ಬರುತ್ತಾ ಅಂತ ಹೇಳಿಬಿಟ್ಟು. ಸೊ ಅದಕ್ಕೋಸ್ಕರ ಅಷ್ಟೇ. ಅಷ್ಟೊಂದು ಸೌಂಡ್ ಇದ್ದರೆ ನಮಗೂ ಕೂಡ ಇರಿಟೇಷನ್ನು, ಅದನ್ನು ತಡ್ಕೊಳಕ್ಕಾಗಲ್ಲ. ಒಂದು ಮಿಕ್ಸಿ ಜಾರ್ ಯಾವ ಥರ ಆನ್ ಮಾಡಿದ್ರೆ ಕರ್ರ ಅಂತ ಅಷ್ಟು ಸೌಂಡ್ ಬರ್ತಾಯಿತ್ತು. ಸೊ ಅದಕ್ಕೋಸ್ಕರ ನಾನು ಅದನ್ನು ನೆಕ್ಸ್ಟ್ ಡೇ ಮಧ್ಯಾಹ್ನ ಅಷ್ಟರೊಳಗಡೆ ಆ machine ನಾವು ರಿಪ್ಲೇಸ್ಮೆಂಟ್ ಮಾಡ್ಕೊಂಡ್ವಿ. ಸೊ ನಮಗೆ ಸೋಮವಾರ ಇನ್ನೊಂದು machine ತಂದ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅದನ್ನು ಸಹ ನಾನು ನಿಮ್ಗೆ ಅಪ್ಡೇಟ್ ಮಾಡ್ತೀನಿ, ಯಾವ್ದು ಯಾವುದು ತೊಗೊಳ್ತೀವಿ ಅಂತ ಹೇಳ್ಬಿಟ್ಟು. ಯಾವುದು ಅಂತಲೇ ಇಲ್ಲ, ಮತ್ತು ಮತ್ತೇನೂ ಸಹ H S W five G machine ತೊಗೊಳ್ಳೋದು ಅಂತ ಹೇಳಿದ್ದೀನಿ. ಆ ವಿಡಿಯೋನೂ ಸಹ ಮಾಡಿಕೊಂಡು ನಿಮಗೆ ನಾನು ತೋರಿಸ್ತೀನಿ. ಫುಲ್ ಕಂಪ್ಲೀಟಾಗಿ ಡೀಟೇಲಾಗಿ ವಿಡಿಯೋ ಮಾಡ್ತೀನಿ. ಆ ಮಷಿನಿಗೆ ಏನು ಕೊಟ್ಟಿದ್ದಾರೆ, ಎಷ್ಟು ಬಂದಿದೆ, ಏನೇನು ನಮಗೆ ಕೊಟ್ಟಿದ್ದಾರೆ ಅಂತ ಹೇಳಿಬಿಟ್ಟು ಎಲ್ಲನೂ ಸಹ ವಿಡಿಯೋ ಮಾಡಿ ತೋರಿಸ್ತೀನಿ. ಸೊ ಇಷ್ಟೇ ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ವಿಡಿಯೋ ಹೊಸ ಇನ್ಫಾರ್ಮೇಷನ್ ಜೊತೆ ಬರ್ತೀನಿ. ಅಲ್ಲಿವರೆಗೂ tata, bye bye, take care, lots of love guys. ಯಾರೆಲ್ಲ ಇನ್ನೂ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂತಹ ನೆಕ್ಸ್ಟು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ. ಬೇಗ ಅಲ್ಲದೆ ಇರೋ ಸಹ ನಿಮಗೆ ಸಿಗೋ ಫ್ರೀ ಟೈಮಲ್ಲೇ ವಿಡಿಯೋ ನೋಡಿ, ನಮಗೂ ಕೂಡ ಸಪೋರ್ಟ್ ಮಾಡಿ ಅಷ್ಟೇ.
ಸೊ ಇನ್ನು ಅಪ್ಕಮಿಂಗ್ ನಿಮಗೆ ಒಳ್ಳೆ ಒಳ್ಳೆ ವೀಡಿಯೋನ, ಒಳ್ಳೆ ಒಳ್ಳೆ ಕಂಟೆಂಟ್ ಇರುವಂತಹ ವೀಡಿಯೋನ ಕೊಡ್ತಾ ಹೋಗ್ತೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ, ಹೊಸ ವಿಡಿಯೋದಲ್ಲಿ ಸಿಗ್ತೀನಿ ಗಾಯ್ಸ್. ಬಾಯ್.